ಅಡ್ಡಡ್ಡಡ್ಡ, ಏನ್ ಚಳಿ, ಅಬ್ಬಬ್ಬಬ್ಬ, ಎಷ್ಟೊಂದು ಇಬ್ನಿ. ಹಾ, ಎಲ್ಲ ಊರು ತುಂಬ ಸುಳ್ದೈತತ್ಲಾಗೆ. ಅಬ್ಬಬ್ಬಬ್ಬ, ಈ ಮಲೆನಾಡು ಕಾಡಿಗೂ ಅದಕ್ಕೂ ಎಲ್ಲಿ ನೋಡ್ರು ಇಬ್ನಿ ತುಂಬ್ಕೊಂಡೈತೆ. ಹ್ಮ್ ಬರಿಗಾಲಲ್ಲಿ ಓಡಾಡಂಗಿಲ್ಲ. ಹಾ, ವಿಧಿ ಇಲ್ಲ, ನಾವು ಬರಿಗಾಲಲ್ಲಿ ಓಡಾಡ್ಬೇಕು. ಈ ಚಪ್ಪಲಿ ಗಿಪ್ಲಿ ಹಾಕೊಂಡ್ರೆ ಮನ್ಸೊಪ್ಪದು. ಹ್ಮ್
ಆಹಾಹಾಹಾಹಾ. ಇದೇ ನಿಂಗೆ ಕೊರೆಯ ಚಳಿಲಿ ಹಿಂಗೆ ನಿಂತ್ಕೊಂಡಿದ್ಯಾ ನೀನು? ಹಾಂ, ಇಲ್ಲಿ ಯಾಕೆ ನಿಂತ್ಕೊಂಡಿದ್ಯಾ? ನಡಿ, ಹಾಲು ತಂದಿದ್ದೀನಿ, ಟೀ ಮಾಡ್ಕೊಡು. ಹಾಂ, ಇಲ್ಲಿ ನಿಂತ್ಕೊಂಡ್ರೆ ಬರೀ ಚಳಿ ನಡ್ಗದಾಗತ್ತೆ ನಾವು ಅತ್ಲಾಗೆ. ಆ, ಇಂಥ ಚಳಿಲಿ ಓಡಾಡಂಗಿಲ್ಲ ಅತ್ಲಾಗೆ. ಹ್ಞೂ.
ಹ್ಞೂ ಹಾಂ, ಮನೆ ಒಳಗೆ ಎಷ್ಟು ಹೊತ್ತಂತ ಕೂತಿರೋದು ಅತ್ಲಾಗೆ. ಹಾ, ರಾತ್ರಿ ಎಲ್ಲ ಮಲಗಿದೀವಿ ಅತ್ಲಾಗೆ. ಈ ಈ ಚಳಿಗಾಲಕ್ಕೆ ಹೊಂದ್ಕೋಬೇಕಷ್ಟೇ. ಹ್ಮ್ ಇದು ಶಿವರಾತ್ರಿ ಹಬ್ಬಕ್ಕೆ ಶಿವ ಶಿವ ಅಂತ ಗೊತ್ತಿ ಚಳಿ. ಅಲ್ಲಿವರೆಗೂ ಇದೇ ರೀತಿ ಇಬ್ನಿ ಬಿದ್ದು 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 ವಾತಾವರಣ ಎಲ್ಲ ಫುಲ್ಲು ಇತ್ತಾಗೆಲ್ಲ ಚಳಿನೇ ಅತ್ಲಾಗೆ. ಈ ಮಲೆನಾಡು ಭಾಗದಲ್ಲಿ ಬೆಳಗ್ಗೆ ಹೊತ್ತು ಎಲ್ಲೂ ಹೋಗಂಗಿಲ್ಲ. ಹ್ಮ್ ಯಾವಾಗ ನೋಡ್ರು ಕಿವಿಗತ್ತಿ, ತಲೆ ಟೋಪಿ, ಮೈ ಸೊಟ್ಟ ಇಟ್ಕೊಂಡೆ ಓಡಾಡ್ಬೇಕು. ಹ್ಮ್
ಹ್ಞೂ ಕಣಲೆ. ಹಾಂ, ನೀನು ಯಾಕೆ ಇಟ್ಕೊಂಡಂಗೆ ಹಂಗೆ ಇಬ್ನಿ ಬೀಳೋ ಜಾಗದಲ್ಲಿ ಹಂಗೆ ಓಡಾಡ್ತೀಯ? ಹಾಂ, ಹಿಂಗೆ ಇಬ್ನಿ ಬೀಳೋ ಜಾಗದಲ್ಲಿ ಓಡಾಡ್ತಿದ್ರೆ ಹಾಂ ತಲೆ ಎಲ್ಲ ನೆಂದು ಆಮೇಲೆ ಶೀತ ನೆಗಡಿ ಆಗ್ಬಿಡುತ್ತೆ. ಹಾಂ, ನಡಿ ಒಳಗೆ.
ಹೌದು ಕಣ್ರಿ, ಹೌದು, ನಡೀರಿ ಒಳಗೆ ಹೋಗೋಣ. ಹಾ, ಈ ಚಳಿಲಿ ನನಗೆ ಇರಕ್ಕಾಗಲ್ಲ, ನಡೀರಿ ಹೋಗ್ಬಿಡೋಣ. ಅಬ್ಬಬ್ಬಬ್ಬಬ್ಬ, ಮಾಡ್ಕೊಂಬಂದ್ಬಿಟ್ಟ? ಕೊಡು ಕೊಡು, ಈ ಚಳಿಗೆ ಇರಕ್ಕಾಗಲ್ಲ ನನಗೆ. ಆ, ಸ್ವಲ್ಪ ಕುಡಿದ್ಬಿಟ್ಟು ಮೈ ಬೆಚ್ಚಗೆ ಮಾಡ್ಕೊಂಬನ. ಒಳಗಡೆ ಬಂದ ತಕ್ಷಣ ಎಷ್ಟೋ ನೆಮ್ಮದಿ ಆದಂಗೆ ಆಯ್ತು. ಏನು ಒಳಗಡೆ ಕೊರಿಯ ಇಬ್ನಿಲಿ ಕೊರಿಯ ಚಳಿಲಿ ನಿಂತ್ಕೊಳಕ್ಕಾಗಲ್ಲಪ್ಪ. ಹಾ ನೋಡ್ರಿ, ಆ, ಚಹಾ ಭಾಳ ಚೆನ್ನಾಗಿ ಮಾಡಿದೀನಿ, ಮಸಾಲೆ ಟೀ ಇದು. ಕುಡಿದ್ಬಿಟ್ರೆ ಮೈಯೆಲ್ಲ ಬೆಚ್ಚಗಾಗುತ್ತೆ. ಹಾ, ಕುಡೀರಿ, ಬಿಸಿ ಬಿಸಿ ಇದ್ದಂತಲೇ ಆರಿಸ್ಕೊಂಡು ಆರಿಸ್ಕೊಂಡು ಕುಡೀರಿ. ಆಹಾ, ಎಷ್ಟು ಚೆನ್ನಾಗೈತೆ. ಹಾ, ಅಮೃತ ಅಮೃತ ಇದ್ದಂಗೆ ಐತೆ. ಹಾ, ಯಾವಾಗ ಈ ರೀತಿ ಟೀ ಮಾಡಿ ಕತ್ಕೊಂಬಂಡೆ ನೀನು? ದಿನ ಮಾಡಿದಂಗೆ ಇವತ್ತೇನೋ ನಿಮ್ಗೆ ವಿಶೇಷವಾಗಿ ಕಾಣಿಸ್ತೈತೆ ಅಷ್ಟೇ. ಹಾ, ಸುಮ್ಮನೆ ಕುಡೀರಿ ಟೀನ. ಕುಡಿದ್ಬಿಟ್ಟು ಬೇರೆ ಬೇರೆ ಕೆಲಸ ಐತೆ, ಅವನ್ನೆಲ್ಲ ಮಾಡೋಣ. ಇಲ್ಲಾಂದ್ರೆ ಹತ್ತು ಗಂಟೆ ಆದ್ರೆ ಕೆಲಸ ನಮಗೆ ಬರಲ್ಲ. ಹ್ಮ್ ಮನೆ ಕೆಲಸ ಮುಗಿಸ್ಕೊಂಡತ್ತಾಗೆ ತೋಟಕ್ಕೆ ಹೋಗ್ಬಿಡ್ಬೇಕು ಇವಾಗ. ಹಾ, ತೋಟದಲ್ಲಿ ಗರಿಗಳೆಲ್ಲ ಬಿದ್ದಿದ್ದಾವೆ, ಅಡಿಕೆ ಗರಿಗಳು. ಅವನ್ನೆಲ್ಲ ಒಂದ ಮಾಡಿ ಗಿಡದ ಬುಡಕ್ಕೆ ಸುತ್ತಿ ಇಡಬೇಕು, ಗೊಬ್ಬರ ನಾನು ಆಗುತ್ತೆ ಅತ್ಲಾಗೆ. ಹ್ಞೂ ಕಣೆ, ಹೌದು, ಹಂಗೆ ಮಾಡೋಣ. ಸರಿ ಆಯ್ತು, ಪಟ ಪಟ ಮನೆ ಕೆಲಸ ಎಲ್ಲ ಮಾಡ್ಕೊಂಡ್ಬಿಟ್ಟು ಹೋಗ್ಬಿಡೋಣ. ನಡಿ, ನೀನು ಅಡುಗೆ ಮಾಡ್ಬಿಡತ್ಲಾಗೆ. ಹ್ಮ್ ಜಾಸ್ತಿ ಏನು ಮಾಡಕ್ ಹೋಗ್ಬೇಡ. ಚಿತ್ರಾನ್ನ ಹಪ್ಪಳ ಕರ್ಕೊಂಡು ಸಂಡಿಗೆ ಕರ್ಕೊಂಡು ಇಟ್ಕೊಂಬಿಡು. ಇಲ್ಲ ತಿಂಡಿ ತಿನ್ಕೊಂಡು ಮಧ್ಯಾಹ್ನಕ್ಕೆ ಅದನ್ನ ತಗೊಂಡು ಹೋಗೋಣ. ಇವತ್ತು ಏನಾದ್ರು ವಿಶೇಷ ಐತಾ? ಇವತ್ತೇನು ವಿಶೇಷ ಇಲ್ಲ. ನೀವೇನಾದ್ರು ಕೆಲಸ ಮಾಡಿದ್ರೆ ಅದು ದೊಡ್ಡ ವಿಶೇಷ ಇರುತ್ತೆ. ನಾಳೆ ಮಾತ್ರ ಅಂತಾರಾಷ್ಟ್ರೀಯ ಪುರುಷರ ದಿನ ಐತೆ. ಹ್ಮ್ ಹ್ಞೂ ಕಣಲೆ. ಹಾ, ಆ ಕರಿಯಪ್ಪನವ್ರು ಹಂಗೆ ಅಂತಿದ್ರು, ನಾಳೆ ಅಂತಾರಾಷ್ಟ್ರೀಯ ಪುರುಷರ ದಿನ ಅಂತಂದ್ರೆ ನಿಜವಾಗ್ಲೂ ಹುಡುಗರೆಲ್ಲ ಕರೆಸಿ ಎಲ್ಲರಿಗೂ ಬಿಳಿ ಪಂಚೆ ಬಿಳಿ ಶರ್ಟ್ ತೋರಿಸ್ಬಿಟ್ಟು ಬೇಕಾದ್ರೆ ಯುವಕರ ದಿನ ಆಚರಣೆ ಮಾಡ್ಬಿಡ್ತಾನೆ. ಯುವಕರ ದಿನ ಅಂತ, ಹ್ಞೂ, ಪುರುಷರ ದಿನನ ಆಚರಣೆ ಮಾಡ್ಬಿಡ್ತಾನೆ ಹಾ ಕರಿಯಪ್ಪನವರು.
ಅದೇನೋ ಮಾಡ್ತಾರೆ ಇರ್ಲಿ ಪರಟು. ತೋಟ ಕೆಲಸ ಮುಗಿಸ್ಕೊಂಡು ಆ, ಆ, grama panchayat election ಬೇರೆ ಹತ್ರ ಬರ್ತೈತೆ. ಹಾ, ನೀವು ಭಾಳ ಓಡಾಡ್ಬೇಕು. ಈ ಸರಿನೂ ನೀವು ಗೆದ್ದುಬಿಟ್ರೆ ಆ, ಊರೆಲ್ಲ ಸೇರಿ ನೀವು ಸನ್ಮಾನ ಮಾಡ್ತಾರೆ. ಆಮೇಲೆ ಮತ್ತೆ ಅಭಿವೃದ್ಧಿ ಕೆಲಸಗಳೆಲ್ಲ ಮಾಡ್ಬೇಕು ಊರಲ್ಲಿ. ಹಾ, ಇನ್ನು ರೋಡ್ ಆಗಿಲ್ಲ, ಟ್ಯಾಂಕಿ ಆಗಿಲ್ಲ, ಅವನ್ನೆಲ್ಲ ಮಾಡಿಸ್ಬೇಕು ನೀನು. ಆ, ಮುಂದಿನ election ಆಗಿ ಬರೋ election ಆಗಿ ಗೆದ್ಕೊಂಡು grama panchayat ಸದಸ್ಯರಾಗಿದ್ರಿ, ಈ ಸರಿ ಅಧ್ಯಕ್ಷರಾಗ್ಬೇಕು ನೀವು. ಹ್ಮ್ ಹ್ಞೂ ಕಣಲ್ಲ. ಹಾ, ಜನಗಳ ಆಶೀರ್ವಾದ ನನ್ನ ಮೇಲೆ ಐತೆ. ಅವರು ನನ್ನ ಓಟ್ ಹಾಕಿ ಗೆದ್ದೆ ಗೆಲ್ಲಿಸ್ತಾರೆ. ಆ, ಕರಿಯಪ್ಪ, ಕೊಟ್ರೇಶಿ, ಆ, ನಮ್ಮ ಹುಡುಗರೆಲ್ಲ ನನಗೆ ಆ, ಬೆನ್ನೆಲುಬಾಗಿ ನಿಂತಿದ್ದಾರೆ. ಆ, ಪುಟ್ರಂಗಜ್ಜಿ, ಆ, ಸೊಸೆ ಶಿವಮ್ಮ, ಆ, ಎಲ್ಲರೂ ನನಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಹಂಗೆ ರಂಗಜ್ಜನೂ ಅಷ್ಟೇ, canvas ಗಿನ್ವಾಸ್ ಹೋಗ್ಬೇಕಾರೆ ಆ, ಹೇಳ್ಬಿಡಪ್ಪ, ನಮ್ಮ ಮನೆ ಮಂದಿ ಎಲ್ಲ ಬಂದು ನೀನು canvas ಮಾಡಿ ಆ, ಗೆಲ್ಸ್ಬಿಡ್ತೀವಿ. ಹಾ, ಈ ಸರಿ grama panchayat ಎಲೆಕ್ಷನ್ಗೂ ನೀನು ಆ, ನಮ್ಮ ಏರಿಯಾದಿಂದ ಗೆದ್ಬಿಟ್ರೆ ಅದೊಂಥರ ನಮಗೆ ಹೆಮ್ಮೆ ಕಣಪ್ಪ ಅಂತ ಹೇಳೈತೆ ಅವಜ್ಜ. ಆ, ಕರಿಯಪ್ಪನವರು ಮತ್ತೆ ಕೊಟ್ರೇಶ್ವರು ಅಷ್ಟೇ, ಆ, ಇಬ್ರು ಸೇರ್ಕೊಂಡು ಹಣ ನೀನು ಏನು ಬೇಕು ಅಣ್ಣ ಸಹಾಯನ ಮಾಡ್ತೀವಿ, ಈ ಸರಿ election ನೀನು ನಿಂತ್ಕ, ನೀನು ಗೆಲ್ಬೇಕಣ್ಣ ಈ ಸರಿ ಅಂತ ಹೇಳ್ಬಿಟ್ಟು ಆ, ಹೇಳಿದ್ರು ಹುಡುಗರು. ಯಾಕಂದ್ರೆ ಹುಡುಗರು ಭಾಳ ಇಷ್ಟಪಡ್ತಾರೆ, ಆ, ಒಳ್ಳೊಳ್ಳೆ ಕೆಲಸ ಮಾಡ್ತೀವಣ್ಣ, ಗೆಲ್ಸಿದ್ಕು ಸಾರ್ಥಕ ಆಯ್ತು ಅಂತ ಹೇಳ್ಬಿಟ್ಟು ಆ, ಈ ಅಣ್ಣನೇ ಆ, ಮತ್ತೆ ನೀವು ನಿಂತ್ಕೊಳ್ರಿ, ನಾವು ವೋಟ್ ಮಾಡಿ ಆ, ಗೆಲ್ಸ್ಬಿಡ್ತೀವಣ್ಣ, ಎಲ್ಲ ಕಡೆ ಚೆನ್ನಾಗಿ canvas ಎಲ್ಲ ಮಾಡಬೇಕು ಅಂತ ಹೇಳಿದಾರೆ. ಹ್ಞೂ, canvas ಮಾಡೋ ಅಂತ ಹೇಳ್ಕಟ್ಲೆ ಆಗುತ್ತೆ. ಆ, ಹಂಗೆ ಒಂಚೂರು ಆ, ಕೈ ಬೆಚ್ಚಗೆ ಮಾಡ್ಬೇಕಾಗತ್ತೆ ಅವ್ರಿಗೆ. ಹಂಗೆ ಓಡಾಡ್ಬೇಕಲ್ಲ ಖುಷಿ ಖುಷಿಯಾಗಿ ಎಲ್ಲ ಕೆಲಸ ಮಾಡಿಸ್ಬೇಕಂತಂದ್ರೆ ಕೈ ಬೆಚ್ಚಗೆ ಮಾಡ್ಬೇಕು ಹುಡುಗರು. ಹ್ಞೂ, ಅದು ಧರ್ಮನ ಹೌದು. ಓಹೋ, ಏನು ಗಂಡ ಹೆಂಡತಿ ಹಿಂಗೆ ಭಾಳ ಡೀಪಾಗಿ ಮಾತಾಡ್ಕೊಂಡು ಕುತ್ಕೊಂಡು ನಿಂತ್ಕೊಂಡಿದ್ದೀರಾ ನೀವು? ಹಾ, ಯಾರು? ಓ, ಮುನಿಯಮ್ಮನವರು. ಏನು ಇಷ್ಟು ದೂರ ಬಂದ್ಬಿಟ್ಟಿದ್ದೀರಾ? ಭಾಳ ಒಳ್ಳೇದಾಯ್ತು ಅತ್ಲಾಗೆ. ಹಾಂ, ಬಡವ್ರ ಮನೆಗೆ ಭಾಗ್ಯ ಬಂದಂಗಾಯ್ತು. ಹಾ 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 ಹಾ, ಏನ್ ಮಾತಾಡ್ತೀನಿ ಅಂತ ಹೇಳ್ತೀಯ ಅಕ್ಕ ನೀನು? ಹಾ, ನಾನು ಪರಮೇಶಣ್ಣ election ಏನು ನಿಂತ್ಕೊಂಡೈತಲ್ಲ, ಅದಕ್ಕೆ ಅವನಿಗೆ ಅಣ್ಣ ನೀನು election ನಿಂತ್ಕೊಳ್ರಿ, ನಾವೆಲ್ಲ ಓಟ್ ಹಾಕಿ canvas ಮಾಡಿ ನಿಮ್ಮ ಪರವಾಗಿ ನಿಂತ್ಕೊಳ್ತೀವಿ ಕಣ ಅಂತ ಹೇಳಕ್ ಬಂದಿದ್ದೀನಿ. ಹಾ, ಆಮೇಲೆ ಹೇಳ್ದಂಗೆ ಕೇಳ್ದಂಗೆ canvas ಹೊಂಟಿರ. ಹ್ಮ್ ಆ, ನಾವು ನಿಮ್ಮ ಬೆನ್ನಿದೆ ಇರ್ತೀವಿ ಅತ್ಲಾಗೆ. ನಮ್ಮನ್ನು ಮರೆಯಕ್ಕೆ ಹೋಗ್ಬೇಡ್ರಿ ನೀವು. ಎಲೆಕ್ಷನ್ಗೆ ನಿಂತ ಮೇಲೆ, ನಿಂತು ಗೆದ್ದಾದ್ಮೇಲೆ ನಮಗೂ ಒಂಚೂರು ಸಹಾಯ ಮಾಡ್ರಿ. ಹ್ಞೂ, ಈ ಸರಿ ನೀವು election ಮೇಲೆ ಗೆದ್ದೆ ಗೆಲ್ತೀರ ನಂಗೆ ಗೊತ್ತು. ನಂಗೊಂದು ಟೈಲರ್ ಮಿಷನ್ ಕೊಡಿಸಿ. ಹ್ಞೂ, ನಾನು ಅತ್ಲಾಗೆ ತೋಟದ ಕೆಲಸ, ಗದ್ದೆ ಕೆಲಸ ಒಂದು ಮಾಡಿ ಮಾಡಿ ಸಾಕಾಗಿದೆ, ಬಟ್ಟೆ ಹೊಲ್ಕೊಂಡು ಬದುಕು ಸಾಗಿಸ್ತೀನಿ ನಾನು. ಹ್ಞೂ, ಅಷ್ಟೇ ನೆನೆ ಮುನಿಯಮ್ಮ, ಆಯ್ತು ಬಿಡತ್ಲಾಗೆ. ಹಾಂ, ನಮ್ಮ ಯಜಮಾನ್ರು ಆ, ಈ ಸರಿ election ನಿಂತ್ಕೊಂತಿದ್ದಾರೆ, ನೀವೆಲ್ಲ ಓಟ್ ಹಾಕಿ ಗೆಲ್ಸ್ಬೇಕು ನೋಡಮ್ಮ. ಈ ಸರಿ ಆಶೀರ್ವಾದ ಮಾಡ್ಬಿಟ್ರೆ ಟೈಲರಿಂಗ್ ಮಿಷಿನು ನಾವು ಆ, ನಿಮ್ಗೆ ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡ್ತೈತೆ. ಹ್ಞೂ, ನಿನಗೆ ಅಂತಲ್ಲ, ಆ, ನಿನ್ನಂಥ ಹತ್ತಾರು ಹೆಣ್ಮಕ್ಳು ಆ, ದುಡಿಬೇಕು, ಚೆನ್ನಾಗಿ ಬದುಕಬೇಕು ಅಂತ ಕನ್ಸು ಕಟ್ಟಿರೋ ಹೆಣ್ಮಕ್ಳಿಗೆಲ್ಲ ನಮ್ಮ ಯಜಮಾನ್ರು ಏನಾರ ಒಂದು ಗೌರ್ಮೆಂಟಿಂದ ಸಹಾಯ ಮಾಡೋಕ್ಕೆ ಮುಂದಾಗ್ತಾರೆ. ಹ್ಞೂ, ಒಟ್ಟು ಕಷ್ಟದಾಗಿರೋರಿಗೆ ಸಹಾಯ ಮಾಡೋದಂತೂ ಖಂಡಿತ ಕಣಮ್ಮ. ಹ್ಞೂ, ಇದು ಅಲ್ಲದೆ ಇನ್ನೊಂದು ಯಾವ್ದಾರ ಒಂದು ಕೆಲಸ ಮಾಡೋಕ್ಕೆ ನೀವೆಲ್ಲ ಅನುಮತಿ ಕೊಡಬೇಕು, ನಿಮ್ಮ ಆಶೀರ್ವಾದ ಇರಬೇಕು, ಆವಾಗ ನಾವು ಗೆದ್ದೇ ಗೆಲ್ತೀವಿ. ಹ್ಞೂ ಕಣಮ್ಮ ಮುನಿಯಮ್ಮ, ಆ, ನೀನೇನು ತಲೆ ಕೆಡ್ಸ್ಕೊಬೇಡ ಬಿಡು. ಆ, ಈ ಸರಿ ಎಲೆಕ್ಷನ್ಗೆ ನಮ್ಮ ಜೊತೆಯಾಗಿ ಕೈ ಜೋಡಿಸಿ ನಮ್ಮ ಪರವಾಗಿ canvas ಮಾಡ್ರಮ್ಮ. ಹ್ಞೂ, ಈ ಸರಿ ಎಲೆಕ್ಷನ್ನಾಗ ಒಂದು ಗೆಲ್ಸ್ಬಿಡ್ರಿ. ಆ, ಊರಾಗ ಏನೇನು ಅಭಿವೃದ್ಧಿ ಕಾರ್ಯಗಳು ಬಾಕಿ ಇದಾವೋ ಎಲ್ಲ ಮಾಡಿ ಮುಗಿಸ್ಬಿಡ್ತೀನಿ ಅತ್ಲಾಗೆ. ನಾನೊಂದು ನೀರಿನ ಟ್ಯಾಂಕ್ ಒಂದು ಮಾಡಿಸ್ಬೇಕಾಗಿತ್ತು, ಆಷ್ಟೊತ್ತಿಗೆ ನಾನು ಅಧಿಕಾರಾವಧಿ ಮುಗಿಯಕ್ಕೆ ಬಂದೈತಿ ಇವಾಗ. ಹ್ಞೂ, ನೋಡತ್ಲಾಗೆ ಈಗೇನು ಮಾಡಕ್ಕೆ ಬರಲ್ಲ. ಆ, ಹಂಗಾಗಿ ನೀವು ನಮಗೆ ಎಲೆಕ್ಷನ್ಗೆ ನಾನು ನಿಲ್ಬೇಕಂತ ಮಾಡಿದ್ದೀನಿ. ಹ್ಞೂ, ಈ ಸರಿನೂ ನನಗೆ ಆಶೀರ್ವಾದ ಮಾಡಬೇಕು.
ನಿಮ್ಮ ಯಜಮಾನ್ರು ಬೇರೆ ದುಬೈಯಿಂದ ಬಂದವ್ರೆ ನೋಡ್ರಿ, ಹಾಂ ಸಹಾಯ ಮಾಡ್ರಿ ನಮಗೆ. ಹ್ಞೂನಮ್ಮ, ಊರಲ್ಲಿ ಎಲ್ಲರಿಗೂ ಮನೆ ಮನೆ ತಕ ಹೋಗ್ಬೇಕು ಸಂಜೆ ಹೊತ್ನಾಗ, ನೀನು ನನ್ನ ಜೊತೆಗೆ ಬರ್ಬೇಕಮ್ಮ. ಹ್ಞೂ ಅವಾಗ ನನಗೆ ಸಹಾಯ ಆಗುತ್ತೆ. ನಾನು ಒಬ್ಬೊಬ್ಳು ಹೋಗಿ ಎಷ್ಟು ಅಂತ canvas ಮಾಡಲು, ನನ್ನ ಜೊತೆಗೆ ಕೈ ಜೋಡಿಸತ್ಲಾಗೆ ನನಗೂ ಸ್ವಲ್ಪ ಧೈರ್ಯ ಇರುತ್ತೆ. ನಮ್ಮೂರು ತಮ್ಮೂರು ಇದಾರಪ್ಪ, ನಮಗೂ election ಗೆ ಓಡಾಡೋಕ್ಕೆ ಸಹಾಯ ಮಾಡ್ತಾ ಇದ್ದಾರೆ ಜನಗಳು ಅಂತ ನಮಗೂ ಖುಷಿ ಆಗುತ್ತೆ. ಹ್ಞೂ ಅಕ್ಕ, ನೀನೇನು ತಲೆ ಕೆಡಿಸ್ಕೋಬೇಡಿ. ಸಂಜೆ ಐದು ಗಂಟೆಗೆ ನಾನೆಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ ಅತ್ಲಾಗೆ. ಹಾಂ, ಐದು ಗಂಟೆಯಿಂದ ಎಂಟೂವರೆ ಒಂಬತ್ತು ಗಂಟೆ ತನಕ ಮಾಡೋಣ. ಆಮೇಲೆ ಎಲ್ಲ ಜನ ಊಟ ಕೂತ್ಕೊಂಡ್ಬಿಡ್ತಾರೆ, ಸಿಗಲ್ಲ. ಹಂಗಾಗಿ ಐದು ಐದು ಗಂಟೆಯಿಂದ ಒಂದು ಎಂಟು ಗಂಟೆ ಎಂಟೂವರೆ ತನಕ ಚೆನ್ನಾಗಿ canvas ಮಾಡ್ಬಿಡೋಣ. ಹ್ಞೂ ನಮ್ಮ ಊರಾಗೇನು ಬೇಕಾದಷ್ಟು ಮನೆಗಳಿದಾವೆ, ನಿರ್ದಿಷ್ಟವಾಗಿ ಹೋಗಿ ಅವ್ರ ಮನವೊಲಿಸಿ ಅವ್ರ ಓಟ್ ಕೇಳೋಣಮ್ಮ. ಹ್ಞೂ ಖಂಡಿತ ಪರ್ಮಿಷನ್ ಮಾಡಿರೋ ಕೆಲಸಗಳಿಗೆಲ್ಲ ಜನ ಓಟ್ ಹಾಕಿ ಗೆದ್ದೆ ಗೆಲ್ಲಿಸ್ತಾರೆ. ಹೋಗಿ ಕೇಳಬೇಕು. ಹ್ಞೂ ಕೇಳಿಲ್ಲ ಅಂತಂದು ಯಾರು ಹಾಕಲ್ಲಮ್ಮ. ಹ್ಞೂ ಹ್ಞೂನಮ್ಮ, ಹೋಗಿ ಮನೆ ಮನೆ ಹತ್ರನೇ ಓಟ್ ಕೇಳ್ತೀವಮ್ಮ. ನೀವೆಲ್ಲ ನಮ್ಮ ಜೊತೆಗೆ ಇರಬೇಕು ಅಷ್ಟೇ. ಹ್ಞೂ ಪುಟ್ಟರಂಗಜ್ಜಿ ಮನೆ ಮನೆ ಹಾಸ್ ಬಂದ ಅಥವಾ ಬೇರೆ ಕಡೆ ಹಾಸ್ ಬಂದ ನೀವು ಬರ್ತಾ? ಇಲ್ಲ, ಪುಟ್ಟರಂಗಜ್ಜಿ ಮನೆ ಕಡೆ ಅನ್ನೋ ಬರ್ಲಿಲ್ಲ, ನಾನು ಬೇರೆ ಕಡೆಯಿಂದ ಬಂದೆ. ಪುಟ್ಟರಂಗಜ್ಜಿ ಬೆಳ ಬೆಳಗ್ಗೆ ರಂಗಜ್ಜಿನ ಕರ್ಕೊಂಡು ತೋಟಕ್ಕೆ ಹೋಗೈತೆ. ಹ್ಞೂ ಯಾಕೆ ಅಂತ ಗೊತ್ತಿಲ್ಲ, ಇವತ್ತು ಇಷ್ಟು ಬೇಗ ಹೋಗ್ಬಿಟ್ಟಿದ್ದಾರೆ. ಅದೇ ಪುಟ್ಟರಂಗಜ್ಜಿ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಮಾತಾಡ್ತಿತ್ತು, ಅದಕ್ಕೆ ಬೆಳ ಬೆಳಗ್ಗೆಲೆ ಇದಕ್ಕೆ ಹೋಗಿರ್ಬೇಕು, ನಮ್ಮ ಅದು ಅಡಿಕೆದು ಒಂಬಳೆ ಕುಯ್ಕೊಂಬರಕ್ಕೆ ಹೋಗಿರ್ಬೇಕು. ಬಂದು ಒಂದು ಹತ್ತು ಗಂಟೆಗೆ ಹೋಗಿ ದೇವಸ್ಥಾನಕ್ಕೆ ಬಂದ್ಬಿಡ್ತಾರಂತೆ. ಇಡೀ ಮನೆ ಮನೆ ಮಕ್ಕಳೆಲ್ಲ ಹೊಂಟಿದಾರಂತೆ, ಹೋಗಿ ಬೇಗ ಬರ್ತಾರೆ. ಹ್ಞೂ ಅದಕ್ಕೆ ಕೇಳಿದೆ ಐದಾರ ಹೋದ್ರು ಅಂತ ಹೇಳಕ್ಕೆ. ಹೌದೇ, ಹಂಗೆ? ಹಾಂ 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 ನನಗೆ ಗೊತ್ತಿಲ್ಲ ಕಣಕ್ಕ. ಹ್ಞೂ ಆಯ್ತು, ಸರಿ ಬಿಡಮ್ಮ. ಮತ್ತೆ ಹೆಂಗ ಪುಟ್ಟರಂಗಜ್ಜಿ ಚೆನ್ನಾಗಿದ್ರೆ ಆಯ್ತು, ನಮಗೆ ಸಹಾಯಕ್ಕೆ ಬರ್ಬೇಕು ಅಷ್ಟೇ. ನೀವು ಹೋಗ್ತಾ ಇದ್ರೆ ಹೇಳೋದು ಹಂಗ, ಹಿಂಗೆ ಪರ್ಮಿಷನ್ ಮಾತಾಡ್ತಿತ್ತು, ಬಂದು election ಗೆ ಒಂಚೂರು ಸಹಾಯ ಮಾಡಬೇಕು, ಓಡಾಡ್ಬೇಕು ಅಂತ ಹೇಳಿದ್ರು ಅಂತ ಹೇಳು. ನಾವು ಬಂದು ಕೇಳ್ತೀವಿ. ಆಮೇಲೆ ನಿಮ್ಮ ಕೈಲಿ ಹೇಳ್ಕಳ್ಸ್ರು ಅಂತ ನಾವು ಸುಮ್ಮನಾಗಲ್ಲ, ನಾವು ಬಂದು ಕೇಳ್ತೀವಿ. ಸರಿ ನಮ್ಮ. ಹ್ಞೂ ಆಯ್ತು. ಹ್ಞೂ ಕಣ, ನಾನು ಸ್ವಲ್ಪ ಕೆಲಸ ಐತೆ, ಮುಗಿಸ್ಕೊಂಡು ಬರ್ತೀನಿ ತಗೊಳ್ರಿ. canvas ಗೆ ಹೋಗ್ಬೇಕಾರೆ ಹೇಳೋದು ಮರಿಬೇಡ್ರಿ ಆಮೇಲೆ. ಹ್ಞೂ ಮುನಿಯಮ್ಮ ಐದಳಂತ ಜ್ಞಾಪಕ ಇಟ್ಕೋಬೇಕು ನೀವು. ಎಲ್ಲನ ಉಂಟೇನಮ್ಮ, ನಿನ್ನ ಬಿಟ್ಟು ನಾವು canvas ಮಾಡಕ್ ಹೋಗ್ತೀವಿ, ಹೋಗಲ್ಲ. ಫೋನ್ ಮಾಡಿ ಹೇಳ್ತೀವಿ ಬಿಡು. ಹಾಂ ನೋಡ್ರಿ, ನಿಮ್ಮೂರಲ್ಲೂ ಇದೇ ರೀತಿ grama panchayat election ಗೆ ನಿಮ್ಮನೆಯಿಂದ ಯಾರಾದ್ರೂ ನಿಂತ್ಕೊಳ್ತಿದ್ದಾರಾ? ಹೌದಾ? ಹಾಗಾದ್ರೆ Malnadmaga ಅಂತ ಕಾಮೆಂಟ್ ಮಾಡಿ. ಇನ್ನು ಯಾರು Malnadmaga YouTube channel subscribe ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಮರಿಬೇಡ್ರಿ. ಮಾಡ್ತೀರಪ್ಪ? ಹಂಗೆ election ಹೆಂಗೆ ಓಟ್ ಹಾಕಿ ನನ್ನ ಗೆಲ್ಸಿರೋ ಅದೇ ರೀತಿ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. Malnadmaga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.